ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಒಮ್ಮೆ ಯಮಧರ್ಮರಾಜನು ಒಬ್ಬ ಯಮದೂತನನ್ನು ಕುರಿತು, ನೀನು ಭೂಲೋಕಕ್ಕೆ ಹೋಗಿ ಒಂದು ಪ್ರಾಣವನ್ನು ತೆಗೆದುಕೊಂಡು ಬರಬೇಕು ಅಂತ ಹೇಳಿದರು. ಆವಾಗ ಆ ಯಮದೂತನು ಯಮಧರ್ಮರಾಜನ ಆದೇಶದ ಮೇರೆಗೆ ಭೂಲೋಕಕ್ಕೆ ಬಂದನು. ತಕ್ಷಣವೇ ತಾನು ಯಾರ ಪ್ರಾಣವನ್ನು ತೆಗೆದುಕೊಂಡು ಹೋಗಬೇಕೋ ಅವರ ಮನೆಯ ಹತ್ತಿರ ಬಂದಾಗ ಅಲ್ಲಿ ಒಬ್ಬಾಕೆಯು ಆಗ ತಾನೇ ಒಂದು ಮಗುವಿಗೆ ಜನ್ಮ ನೀಡಿದಳು. ಆ ಮಗು ನೋಡಿದರೆ ಹುಟ್ಟಿನಿಂದಲೇ ಅಂಗವೈಕಲ್ಯದಿಂದ ಕೂಡಿತ್ತು. ಇದಕ್ಕಿಂತ ಮುಂಚೆಯೇ ಒಂದು ವಾರದ ಹಿಂದೆ ಆಕೆಯ ಪತಿಯೂ ಕೂಡ ಮರಣ ಹೊಂದಿದನು. ಈಗ ಈ ತಾಯಿಯ ಪ್ರಾಣವನ್ನು ಕೂಡ ತೆಗೆದುಕೊಂಡು ಹೋದರೆ ಆ ತಾಯಿಯ ಮಗುವಿನ ಪಾಲನೆ ಪೋಷಣೆ ಅನ್ನೋದು ಯಾರು ಮಾಡುತ್ತಾರೆ ಅಂತ ಯೋಚನೆ ಮಾಡಿ ಆ ಯಮದೂತನು ಆಕೆಯ ಪ್ರಾಣವನ್ನು ತೆಗೆದುಕೊಳ್ಳದೆ ಅಲ್ಲಿಂದ ಹೊರಟು ಹೋದನು. ಯಮದೂತನು ಹೊರಟು ಹೋದರೂ ಸಹ ಆಕೆಯ ಕರ್ಮಫಲದ ನಿಮಿತ್ತ ಆಕೆಯು ಮರಣ ಹೊಂದಿದಳು. ಇದೆಲ್ಲವನ್ನು ತಿಳಿಯದಂತಹ ಯಮದೂತನು ಆ ಹುಟ್ಟಿದ ಮಗುವಿನ ಪರಿಸ್ಥಿತಿಯನ್ನು ಯಮಧರ್ಮರಾಜನಿಗೆ ವಿವರಿಸಿದನು. ಆದ್ದರಿಂದಲೇ ಅವರ ಮೇಲೆ ಕರುಣೆಯನ್ನು ತೋರಿ ಆಕೆಯ ಪ್ರಾಣಗಳನ್ನು ತೆಗೆದುಕೊಳ್ಳದೆ ಬಂದಿರುವ ವಿಷಯವನ್ನು ಯಮಧರ್ಮರಾಜನಿಗೆ ಹೇಳಿದಾಗ ಆವಾಗ ಯಮಧರ್ಮರಾಜನು ದೂತನನ್ನು ಕುರಿತು, ದೇವರಹಸ್ಯವನ್ನು ತಿಳಿಯದೆ ನಿನಗೆ ವಹಿಸಿದ ಕಾರ್ಯವನ್ನು ನೀನು ಅಚ್ಚುಕಟ್ಟಾಗಿ ಮಾಡದೆ ನಿಯಮವನ್ನು ಉಲ್ಲಂಘನೆ ಮಾಡಿದ್ದೀಯ. ಆದ್ದರಿಂದ ನೀನು ನಿನ್ನ ರೂಪವನ್ನು ಬದಲಾಯಿಸಿ ಭೂಲೋಕಕ್ಕೆ ಹೋಗಿ ದೇವರಹಸ್ಯ ಅನ್ನೋದು ನಿನಗೆ ಅರ್ಥವಾದ ಮೇಲೆ ಮತ್ತೆ ನೀನು ಈ ಯಮಲೋಕವನ್ನು ಸೇರುವೆ ಅಂತ ಯಮಧರ್ಮರಾಜನು ಶಾಪವನ್ನು ಕೊಟ್ಟರು. ತದನಂತರ ಯಮದೂತನು ಸಂಪೂರ್ಣವಾಗಿ ಕಪ್ಪು ಬಣ್ಣದ ರೂಪದಲ್ಲಿ ಒಂದು ಸ್ಥಳದಲ್ಲಿ ಮೂಳೆ ಮುರಿಯುತ್ತಾ ಇದ್ದನು. ಅಲ್ಲಿಗೆ ಒಬ್ಬ ದರ್ಜಿ ಬಂದನು. ಆತನು ಈ ಯಮದೂತನನ್ನು ನೋಡಿ ಕರುಣೆಯಿಂದ ಆತನನ್ನು ತನ್ನೆಯ ಮನೆಗೆ ಕರೆದುಕೊಂಡು ಬಂದನು. ತನ್ನಯ ಮನೆಯ ಮುಂದೆ ಇರುವಂತಹ ಆವರಣದಲ್ಲಿ ಆತನು ಹೊಲಿಗೆ ಯಂತ್ರವನ್ನು ಇಟ್ಟುಕೊಂಡು ಬಟ್ಟೆಗಳನ್ನು ಹೊಲೆದು ಅದರಿಂದ ಬರುವಂತಹ ಹಣದಿಂದ ಜೀವನವನ್ನು ಸಾಗಿಸುತ್ತಿದ್ದನು.
ಈ ಯಮದೂತನನ್ನು ಕರೆದುಕೊಂಡು ಹೋಗಿ ಒಂದು ಸ್ಥಳದಲ್ಲಿ ಕುಳ್ಳರಿಸಿ ತನ್ನಯ ಪತ್ನಿಯನ್ನು ಕರೆದನು. ತದನಂತರ ಪತ್ನಿಯನ್ನು ಕುರಿತು ಆತನಿಗೆ ಊಟವನ್ನು ಬಡಿಸಲು ಹೇಳಿದನು. ಆವಾಗ ಆ ದರ್ಜಿಯ ಪತ್ನಿಯು, ಕುಡಿಯಲು ಗಂಜಿ ಇಲ್ಲ, ಆದರೆ ಅತಿಥಿಗೆ ಮೃಷ್ಟಾನ್ನ ಭೋಜನವಾ? ಅನ್ನವೂ ಇಲ್ಲ, ಏನೂ ಇಲ್ಲ, ಇಲ್ಲಿಂದ ಹೋಗು ಎಂದಳು. ಆಕೆಯ ಮಾತುಗಳನ್ನು ಕೇಳಿಸಿಕೊಂಡ ಯಮದೂತನು ಅಲ್ಲಿಂದ ಹೊರಡಲು ಸಿದ್ಧನಾದಾಗ ಮತ್ತೆ ಆಕೆಯು ಆತನನ್ನು ಕರೆದು, ಒಳಗೆ ಬಾ, ನಿನಗೆ ಊಟವನ್ನು ಬಡಿಸುವೆ ಎಂದಳು. ಆವಾಗ ಯಮದೂತನು ಒಮ್ಮೆ ಜೋರಾಗಿ ನಕ್ಕನು. ಆತನ ಶರೀರದ ಸ್ವಲ್ಪ ಭಾಗವು ಬಂಗಾರದ ವರ್ಣಕ್ಕೆ ಬದಲಾವಣೆಯಾಯಿತು. ಆ ದರ್ಜಿಯು ಯಮದೂತನನ್ನು ಕುರಿತು, ನೀನು ನನ್ನಯ ಹತ್ತಿರವೇ ಇರಬಹುದಲ್ಲ, ನನಗೆ ಜೊತೆಯಾಗಿ ನೀನು ಇಲ್ಲಿಯೇ ಇರು ಎಂದನು. ಹೀಗೆ ಐದು ವರ್ಷಗಳು ಕಳೆದವು. ಹೀಗಿರುವಾಗ ಒಂದು ದಿನ ಆ ಮನೆಯ ಮುಂದೆ ಒಬ್ಬ ಸ್ಥಿತಿವಂತಳಾದ ಸ್ತ್ರೀ ಇಬ್ಬರು ಚಿಕ್ಕ ಮಕ್ಕಳೊಂದಿಗೆ ದರ್ಜಿಯ ಹತ್ತಿರ ಬಂದು, ಆ ಇಬ್ಬರು ಮಕ್ಕಳಲ್ಲಿ ಒಂದು ಮಗುವು ಅಂಗವೈಕಲ್ಯದಿಂದ ಇತ್ತು. ಕೆಲವೊಂದು ಬಟ್ಟೆಗಳನ್ನು ಆ ದರ್ಜಿಗೆ ನೀಡುವ ಮೂಲಕ ಆ ಅಂಗವೈಕಲ್ಯ ಹೊಂದಿದ ಮಗುವಿಗೆ ಪ್ರತ್ಯೇಕವಾಗಿ ಬಹಳ ಖರ್ಚಿನಿಂದ ಕೂಡಿರ್ತಕ್ಕಂತಹ ಬಟ್ಟೆಗಳನ್ನು ಹೊಲಿಯಬೇಕೆಂದು ಆಕೆಯು ಹೇಳಿದಳು. ಅದನ್ನು ಕೇಳಿದ ಯಮದೂತನು ಮತ್ತೊಮ್ಮೆ ಜೋರಾಗಿ ನಕ್ಕನು. ಆದ್ದರಿಂದ ಆತನ ಶರೀರವು ಮತ್ತೆ ಸ್ವಲ್ಪ ಭಾಗವು ಬಂಗಾರದ ವರ್ಣಕ್ಕೆ ಬದಲಾವಣೆಯಾಯಿತು. ಹೀಗೆ ಹತ್ತು ವರ್ಷಗಳು ಕಳೆದ ಮೇಲೆ ಯಮದೂತನು ಬಟ್ಟೆಗಳನ್ನು ಹೊಲೆಯಲು ಕಲಿತುಕೊಂಡನು. ಆವಾಗ ಒಬ್ಬ ಐಶ್ವರ್ಯವಂತನಾದ ವ್ಯಕ್ತಿಯು ಕಾರಿನಲ್ಲಿ ಬಂದು ತುಂಬ ಬೆಲೆ ಬಾಳುವಂತಹ ಬಟ್ಟೆಗಳನ್ನು ತಂದು, ಈ ಬಟ್ಟೆಗಳು ಅನ್ನುವು ಇಪ್ಪತ್ತು ವರ್ಷ ಆದರೂ ಕೂಡ ಹರಿದು ಹೋಗಬಾರದು, ಅಂತಹ ಒಂದು ಸೂಟನ್ನು ಹೊಲಿದು ಕೊಡಿ, ನಾನು ಮೂರು ದಿನಗಳ ನಂತರ ಬಂದು ಈ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗುವೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದನು. ಯಮದೂತನು ಎರಡು ದಿನಗಳು ಆದರೂ ಕೂಡ ಆ ಬಟ್ಟೆಗಳನ್ನು ಹೊಲಿಯಲಿಲ್ಲ.
ಆದರೆ ಮೂರನೇ ದಿನ ಮಾತ್ರ ಒಂದು ತಲೆದಿಂಬಿನ ಕವರ್ ಹಾಗೂ ಬೆಡ್ಶೀಟಾಗಿ ಹೊಲೆದನು. ಇದನ್ನು ನೋಡಿದ ದರ್ಜಿಯು, ಅಯ್ಯ, ಎಂತಹ ಕೆಲಸವನ್ನು ನೀನು ಮಾಡಿದೆ, ಈವಾಗ ಅವರು ಬಂದು ಕೇಳಿದರೆ ನಾನು ಏನು ಹೇಳಲಿ ಅಂತ ಹೇಳುತ್ತಿರುವಾಗಲೇ ಒಂದು ಕಾರು ಅನ್ನೋದು ಅಲ್ಲಿಗೆ ಬಂತು. ಕಾರಿನೊಳಗಿದ್ದ ಒಬ್ಬ ಡ್ರೈವರ್ ಬಂದು, ಅಯ್ಯ, ನಮ್ಮಯ ಯಜಮಾನಿ ಈ ದಿನ ಮರಣ ಹೊಂದಿದರು. ಆತನಿಗೆ ತಲೆದಿಂಬಿನ ಕವರ್ ಮತ್ತು ಬೆಡ್ಶೀಟನ್ನು ಈಗಲೇ ಹೊಲೆದು ಕೊಡಿ, ನಾನು ಇಲ್ಲೇ ಇದ್ದು ತೆಗೆದುಕೊಂಡು ಹೋಗುವೆ ಎಂದನು. ಆವಾಗ ಯಮದೂತನು ಮತ್ತೊಮ್ಮೆ ಜೋರಾಗಿ ನಕ್ಕನು. ಆತನ ಶರೀರ ಅನ್ನೋದು ಸಂಪೂರ್ಣವಾಗಿ ಬಂಗಾರದ ವರ್ಣಕ್ಕೆ ಬದಲಾಗಿ ಆತನು ಮೇಲಕ್ಕೆ ಹೋಗುತ್ತಿರುವಾಗ ದರ್ಜಿಯು, ಅಯ್ಯ, ನೀವು ಯಾರು, ಏತಕ್ಕಾಗಿ ನನ್ನಯ ಹತ್ತಿರ ಬಂದಿರಿ? ನೀವು ನನ್ನಯ ಹತ್ತಿರ ಇರುವಾಗ ಕೇವಲ ಮೂರು ಬಾರಿ ಮಾತ್ರ ನೀವುಗಳು ನಗತೊಡಗಿದರು. ನೀವು ನಕ್ಕ ಪ್ರತಿ ಬಾರಿಯೂ ಕೂಡ ನಿಮ್ಮಯ ಶರೀರ ಅನ್ನೋದು ಬಂಗಾರದ ವರ್ಣಕ್ಕೆ ಬದಲಾಗುತ್ತಾ ಬಂತು. ಇದಕ್ಕೆ ಕಾರಣವೇನು ಎಂದು ಕೇಳಿದನು. ಆವಾಗ ಯಮದೂತನು ನಡೆದ ವಿಷಯವನ್ನು ಹೇಳಿ, ಮೊದಲ ಬಾರಿಗೆ ನಿಮ್ಮಯ ಪತ್ನಿಯು ಅನ್ನ ಅನ್ನೋದು ಇಲ್ಲ ಅಂತ ಹೇಳಿ ಆಕೆಯು ನನಗೆ ದರಿದ್ರ ದೇವತೆಯಾಗಿ ಕಾಣಿಸಿಕೊಂಡಳು. ಮತ್ತೆ ಸ್ವಲ್ಪ ಸಮಯದ ನಂತರ ನನ್ನನ್ನು ಒಳಗಡೆ ಕರೆದು ಊಟವನ್ನು ಬಡಿಸಿ ಮಹಾಲಕ್ಷ್ಮಿಯ ರೂಪದಲ್ಲಿ ಕಾಣಿಸಿದಳು. ಆವಾಗ ನನಗೆ ಗೊತ್ತಾಯಿತು ಅಭಿಪ್ರಾಯಗಳು ಅನ್ನೋವು ಬದಲಾವಣೆ ಆಗುತ್ತದೆ ಅಂತ. ಇನ್ನು ಎರಡನೇ ಬಾರಿ ಒಂದು ಚಿಕ್ಕ ಮಗುವಿನ ತಾಯಿಯ ಪ್ರಾಣಗಳನ್ನು ತೆಗೆಯಲು ನಾನು ಆಲೋಚನೆ ಮಾಡಿದೆನು. ಆದರೆ ಕರ್ಮಾನುಸಾರ ಆಕೆಯು ಮರಣ ಹೊಂದಿದಳು. ಆದರೆ ಆತನಿಗೆ ಮಾತ್ರ ತನ್ನಯ ಸ್ವಂತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡುವಂತಹ ಸಾಕುತಾಯಿ ದೊರೆತಳು. ಆತನಿಗೆ ತನ್ನ ಅಂಗವೈಕಲ್ಯವನ್ನು ಕೂಡ ಲೆಕ್ಕ ಮಾಡದೆ ಆಕೆಯು ತನ್ನಯ ಸ್ವಂತ ಮಗನಿಗೆ ಸಮಾನವಾಗಿ ನೋಡುವಂತಹ ಗುಣವುಳ್ಳ ಅಮ್ಮನಿಗೆ ಆ ಮಗುವನ್ನು ಹತ್ತಿರ ಮಾಡಿದನು. ಆವಾಗ ಅರ್ಥವಾಯಿತು, ಭಗವಂತನು ಒಂದನ್ನು ದೂರ ಮಾಡಿದರೆ ಅದೇ ಸ್ಥಳವನ್ನು ತಪ್ಪದೆ ಭರ್ತಿ ಮಾಡುತ್ತಾನೆ ಅಂತ.
ಇನ್ನು ಮೂರನೇ ಬಾರಿ ನಾನು ನಗಲು ಕಾರಣ, ಆತನು ಮೂರು ದಿನಗಳಲ್ಲಿ ಮರಣ ಹೊಂದುತ್ತಾನೆ ಅಂತ ನನಗೆ ಗೊತ್ತು. ಅದಕ್ಕೆ ನಾನು ಆ ರೀತಿಯಾಗಿ ಹೊಲೆದುಕೊಟ್ಟೆ. ಆದರೆ ಆತನು ಮಾತ್ರ ಇಪ್ಪತ್ತು ವರ್ಷಗಳು ಹಾಕಿಕೊಂಡರೂ ಕೂಡ ಆ ಶೂಟು ಅನ್ನೋದು ಹರಿದು ಹೋಗಬಾರದು, ಆ ರೀತಿಯಾಗಿ ಹೊಲೆದು ಕೊಡಬೇಕೆಂದು ಹೇಳಿದ. ಆದರೆ ನಮ್ಮಯ ಜೀವನ ಅನ್ನೋದು ಶಾಶ್ವತವಲ್ಲ. ಯಾವ ಕ್ಷಣವಾದರೂ ಕೂಡ ಯಾವ ವ್ಯಕ್ತಿಯಾದರೂ ಕೂಡ ಮರಣ ಹೊಂದುತ್ತಾನೆ. ಯಾರು ಎಷ್ಟು ವರ್ಷ ಇರುತ್ತಾರೆ ಎಂದು ಯಾರಿಗೂ ತಿಳಿಯದು. ಹಣವನ್ನು ಹೆಚ್ಚಾಗಿ ಶೇಖರಣೆ ಮಾಡುತ್ತಾ, ಅಕ್ರಮವಾಗಿ ಸಂಪಾದನೆ ಮಾಡುತ್ತಾ ಕೂಡಿಡುವ ಮನೋಭಾವವನ್ನು ಹೊಂದಿರುತ್ತಾರೆ. ಹಾಗೆಯೇ ಆಸೆ ಮತ್ತು ನಂಬಿಕೆಯಿಂದ ಬದುಕುತ್ತಿರುತ್ತಾರೆ. ಆದರೆ ನಂಬಿಕೆಯ ಹಿಂದೆ ಇರುವಂತಹ ನಿಜತನವನ್ನು ಯಾರೂ ಕೂಡ ಗ್ರಹಿಸುವುದೇ ಇಲ್ಲ. ಅಂತ ಹೇಳಿ ಈ ದೇವರಹಸ್ಯಗಳನ್ನು ನಾನು ತಿಳಿದುಕೊಂಡೆ. ಆದ್ದರಿಂದ ನನಗೆ ಶಾಪ ವಿಮೋಚನೆ ಅನ್ನೋದು ಆಗಿದೆ. ಅದರಿಂದ ನಾನು ಈ ಭೂಲೋಕವನ್ನು ಬಿಟ್ಟು ಯಮಲೋಕಕ್ಕೆ ಹೋಗುತ್ತಿರುವೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಅದಕ್ಕೆ ನಾವುಗಳು ಮುಖ್ಯವಾಗಿ ನಮ್ಮಯ ನಂಬಿಕೆ ಅನ್ನೋದು ಬೇರೆ, ಹಾಗೆಯೇ ಈ ಕರ್ಮಫಲ ಅನ್ನೋದು ಕೂಡ ಬೇರೆ. ಇವನ್ನು ನಾವು ಗ್ರಹಿಸಿ ಪ್ರತಿ ಸಂಘಟನೆಯೂ ಕೂಡ ದೈವಾನುಗ್ರಹ ಫಲ ಅಂತ ಭಾವಿಸಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.